ಬೀದಿ ನಾಯಿಗಳಿಗೂ ಜೀವಾವಧಿ ಶಿಕ್ಷೆ, ಉತ್ತರ ಪ್ರದೇಶ ಸರ್ಕಾರದಿಂದ ಆದೇಶ. 2 ಬಾರಿ ಮನುಷ್ಯರನ್ನ ಕಚ್ಚಿದ್ರೆ ಕ್ರಮ. ಸಿಎಂ Yogi Adityanath ಸರ್ಕಾರದಲ್ಲಿ ಬೀದಿ ನಾಯಿಗಳಿಗೂ ಜೀವಾವಧಿ ಶಿಕ್ಷೆ ವಿಧಿಸಲಾಗ್ತಾ ಇದೆ. ಉತ್ತರ ಪ್ರದೇಶ ಸರ್ಕಾರ ಈ ಬಗ್ಗೆ ಮಹತ್ವದ ಆದೇಶ ಹೊರಡಿಸಿದೆ. ಯಾವುದೇ ಪ್ರಚೋದನೆ ಇಲ್ಲದೆ ಮನುಷ್ಯರನ್ನ ಒಂದಕ್ಕಿಂತ ಹೆಚ್ಚು ಬಾರಿ ಕಚ್ಚುವ ನಾಯಿಗಳಿಗೆ ಜೀವಾವಧಿ ಶಿಕ್ಷೆ ವಿಧಿಸುವಂತೆ ಸೂಚನೆ ನೀಡಲಾಗಿದೆ. ಹೆಚ್ಚುತ್ತಿರುವ ಬೀದಿ ನಾಯಿಗಳ ಹಾವಳಿ ಮತ್ತು ಸಾರ್ವಜನಿಕರ ಸುರಕ್ಷತೆಯನ್ನು ಕಾಪಾಡುವ ಉದ್ದೇಶದಿಂದ ಈ ಕ್ರಮವನ್ನು ಕೈಗೊಳ್ಳಲಾಗಿದೆ. ನಾಯಿಗಳು ಮೊದಲ ಬಾರಿಗೆ ಪ್ರಚೋದನೆ ಇಲ್ಲದೆ ಯಾರನ್ನಾದರೂ ಕಚ್ಚಿದರೆ ಅವುಗಳನ್ನು 10 ದಿನಗಳ ಕಾಲ ಪ್ರಾಣಿ ಆಶ್ರಯ ಕೇಂದ್ರಕ್ಕೆ ಕಳಿಸಲಾಗುತ್ತದೆ. ಆದರೆ ಇದೇ ಕೃತ್ಯವನ್ನು ಮತ್ತೆ ಪುನರಾವರ್ತಿಸಿದರೆ ಅಂಥ ನಾಯಿಗಳನ್ನು ಜೀವನ ಪೂರ್ತಿ ಕೇಂದ್ರದಲ್ಲೇ ಇರಿಸಲಾಗುವುದು. ಇದನ್ನೇ ಜೀವಾವಧಿ ಶಿಕ್ಷೆ ಅಂತ ಸರ್ಕಾರ ವಿವರಣೆ ನೀಡಿದೆ. ಏನು ಆಚೆ ಊಟ ಹಾಕ್ತಿದ್ರು ಜೈಲಲ್ಲಿ ಊಟ ಹಾಕ್ತಾರೆ. ಒಟ್ಟಲ್ಲಿ ನಾಯಿಗೆ ಆಶ್ರಯ ಅಂದರೆ ತಪ್ಪಿಲ್ಲ. ಬಟ್ ಒಂದು ರೀತಿ ಕ್ರಮ ಚೆನ್ನಾಗಿದೆ. ಬಟ್ ಎಷ್ಟು ನಾಯಿ ಕೂಡ ಹಾಕ್ತಾರೆ ಗೊತ್ತಿಲ್ಲ. ಬಟ್ ಇದಕ್ಕೆ ಪ್ರಾಣಿ ದಯಾ ಸಂಘದವರು ಅವ್ರದ್ದು ಇವ್ರದ್ದು ವಿರೋಧ ಸಹಜವಾಗಿದೆ. ಆದರೆ ಸಹಜವಾಗಿ ಯೋಗಿ ಮೊದಲೇ ಬುಲ್ಡೋಜರ್ ಬಾಬಾ, ಇವಕ್ಕೆಲ್ಲ ಕೇರ್ ಮಾಡೋದಿಲ್ಲ. ನೋಡೋಣ ಏನಾಗುತ್ತೆ ಅಂತ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.